ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ಇವತ್ತೇನಪ್ಪ ತಿಳಿಸ್ತಾವನೆ ಅಂದರೆ, ಹಾಸನ ತರಬೇತಿ ಕೇಂದ್ರದಲ್ಲಿ ದಿನಾಂಕ ಇಪ್ಪತ್ತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರ ನಡೆಯುವ ಚಾಲಕ ವೃತ್ತಿ ಪರೀಕ್ಷೆಗೆ ಹಾಜರಾಗುವ ಅಭ್ಯರ್ಥಿಗಳ ಲೀಸ್ಟು ಈ ಥರ ಇದೆ. ಏನಪ್ಪ ಅಂತೇಳಿದರೆ, ಬೆಳಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ. ಮುನ್ನೂರ ಒಂಬತ್ತು ಜನದ ಅವ್ರದ್ದು ಇಪ್ಪತ್ತ್ನಾಲ್ಕರಿಂದ ಮತ್ತು ಇಪ್ಪತ್ತೊಂಬತ್ತುವರೆಗೆ ಏನಿತ್ತು ಅವ್ರದ್ದು ಸ್ವಲ್ಪ ಜನದ ಮುಂದೂಡಲಾಗಿತ್ತು ಅಂತೇಳಿದ್ರು. ಮತ್ತೆ ಲೀಸ್ಟನ್ನು ಬಿಟ್ಟಿದ್ದಾರೆ. ನಿಮ್ಮ ಹೆಸರು ಏನಾರು ಈ ಲೀಸ್ಟಲ್ಲಿ ಏನಾರು ಇದ್ದರೆ ಒಟ್ಟು ನಾನ್ನೂರ ನಲವತ್ತು ಜ ನಲವತ್ತೊಂದು ಜನದ ಅಭ್ಯರ್ಥಿಗಳ ಲೀಸ್ಟನ್ನು ಬಿಟ್ಟಿದ್ದಾರೆ. ಈ ವಿಡಿಯೋದಲ್ಲಿ ಇನ್ನೂರ ಹನ್ನೆರಡು ಜನದ ವಿಡಿಯೋನ ನಾನು ನಿಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಯಾವ ಟೈಮಿಂಗ್ಸು, ಅವ್ರ ಹೆಸರು ಮತ್ತು ಯಾವ ಡೇಟು ಅನ್ನೋದನ್ನ ಸಂಪೂರ್ಣವಾಗಿ ನೀವು ನೋಡ್ಬೋದು. ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಜೊತೆಗೆ ನಿಮ್ಮ ಹೆಸರು ಇದೆಯಾ ಅಂತ, ಯಾವ ಡೇಟು ಅಂತ ಒಂದು ಮೆಸೇಜ್ ಸುಧಾ ನಿಮಗೆ ಬರ್ತದೆ. ಆ ಮೆಸೇಜ್ ಬರೋಕ್ಕೆ ಮೊದಲಿಗೆ ನಿಮ್ಮ ಲೀಸ್ಟಲ್ಲಿ ಹೆಸರು ಇದೆಯಾ ಅಂತ ಮೊದಲು ಚೆಕ್ ಮಾಡ್ಕೊಳ್ಳಿ. ಯಾಕೆ ಅಂತೇಳಿದ್ರೆ, ಟೋಟಲಾಗಿ ನಿಮಗೆ ಹೇಳ್ದಂಗೆ ನಾನ್ನೂರ ನಲವತ್ತೊಂದು ಜನದ ಏನು ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೊಂಬತ್ತವರೆಗೂ ಲೀಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಆ ಹೆಸರಲ್ಲಿ ನಿಮ್ಮ ಹೆಸರು, ನಿಮ್ಮ I D number, ನಿಮ್ಮ ಸಂಪೂರ್ಣವಾದ ಡೀಟೇಲ್ನ, ನಿಮ್ಮ ಹೆಸರು ಏನಿದೆ ಅದನ್ನು ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ನಾನು ಸ್ಕ್ರೀನ್ ಮುಖಾಂತರ ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ಸುಧಾ ನೋಡ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ನಿಮ್ಮದು ಡೇಟ್ ಬಂದಿರ್ಬೋದು, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಎಷ್ಟೋ ಜನ ಹೇಳ್ತಿರೋ ಸರ್ ಆ ಲೀಸ್ಟನ್ನು ಹಾಕಿ ನಮಗೂ ಸುಧಾ ಯೂಸ್ ಆಯ್ತದೆ ಅಂತ. ಅದಕ್ಕೋಸ್ಕರ ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ನಿಮ್ಮ ಹೆಸರನ್ನ ಸಂಪೂರ್ಣವಾಗಿ ನೋಡ್ಕೊಳ್ಳಿ ಮತ್ತು ನಿಮ್ಮ I D ನಂಬರ್ನ ಕಂಪ್ಲೀಟಾಗಿ ನೋಡ್ಕೊಂಡ್ರೆ ನೀವು ಓಕೆ, ಮುಂದಿನ ದಿನಗಳಲ್ಲಿ ಭಾಳ ಅನುಕೂಲ ಆಯ್ತದೆ ಅಂತ ತಿಳಿಸ್ತಾ ಇದ್ದೀನಿ. ಜೊತೆಗೆ ನೀವು ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾಯಿರೋ ದಯಮಾಡಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಟೋಟಲಾಗಿ ಈ ವಿಡಿಯೋದಲ್ಲಿ ಇನ್ನೂರ ಹನ್ನೆರಡು ಜನದನ್ನ ನಾನು ಟೋಟಲ್ ಲೀಸ್ಟನ್ನ ನಿಮ್ಗೆ ಹೇಳಿದ್ದೀನಿ ಎಷ್ಟು ಬಿಟ್ಟಿದ್ದಾರೆ ಅಂತ. ಸಂಪೂರ್ಣವಾಗಿ ನೋಡಿ. ನಿಮ್ಮ ಹೆಸರಿದ್ರೆ ದಯಮಾಡಿ ಮುಂದಿನ ದಿನಗಳಲ್ಲಿ ಸಿದ್ಧತೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಕೆಲವೊಂದು ಏನು ಇಂಪಾರ್ಟೆಂಟು ವಿಷಯಗಳನ್ನ ಹೋಗಿರೋರ್ತಾವು ಕೇಳಿ ತಿಳ್ಕೊಳ್ಳಿ. ಯಾಕೆ ಅಂತೇಳಿದ್ರೆ ಪ್ರತಿಯೊಬ್ಬರ ತಾವು ಒಂದು ಮಾಹಿತಿ ಇದ್ದೇ ಇರ್ತದೆ. ದಯಮಾಡಿ ಧನ್ಯವಾದ.